ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ವರ್ಷಾಕಾಲವು ಮುಗಿದು ಶರದೃತುವು ಬಂದರೂ ಇನ್ನೂ ಸುಗ್ರೀವನು ಸೀತಾನ್ವೇಷಣೆಯನ್ನು ಪ್ರಾರಂಭಿಸದೇ ಇದ್ದಾಗ ಶ್ರೀರಾಮಚಂದ್ರ ಪ್ರಭುವು ಲಕ್ಷ್ಮಣನಿಗೆ ಸುಗ್ರೀವನನ್ನು ಎಚ್ಚರಗೊಳಿಸಲು ಕಳುಹಿಸುತ್ತಾನೆ. ಲಕ್ಷ್ಮಣನು ಕಿಷ್ಕಿಂಧಾ ನಗರಿಗೆ ಬರುವ ವೇಳೆಗಾಗಲೇ ಹನುಮಂತನು ಸುಗ್ರೀವನನ್ನು ಎಚ್ಚರಿಸಿ ದಶ ದಿಕ್ಕುಗಳಿಗೂ ಕಪಿಗಳನ್ನು ಕಪಿಸೈನ್ಯವನ್ನು ಕರೆತರಲು ದೂತರನ್ನು ಕಳುಹಿಸಿರುತ್ತಾನೆ. ಆದರೂ ಲಕ್ಷ್ಮಣನು ಬಂದಾಗ ಆತನ ಕೋಪವನ್ನು ನೋಡಿ ಸುಗ್ರೀವನು ಹೆದರಿ ಮಾರುತಿ ಮತ್ತು ತಾರೆಯರ ಮೂಲಕ ಲಕ್ಷ್ಮಣನಿಗೆ ಸಮಾಧಾನ ಹೇಳಿಸಿ ನಂತರ ಅವರೆಲ್ಲರನ್ನೂ ಕರೆದುಕೊಂಡು ತಾನು ಶ್ರೀರಾಮನ ಬಳಿಗೆ ಬಂದು ಶರಣಾಗುತ್ತಾನೆ. ಶರಣಾಗತ ವತ್ಸಲನಾದ ಶ್ರೀರಾಮಚಂದ್ರ ಪ್ರಭುವು ಸುಗ್ರೀವನನ್ನು ಸ್ವೀಕರಿಸಿ ಸೀತಾನ್ವೇಷಣೆಯನ್ನು ಪ್ರಾರಂಭಿಸುವಂತೆ ತಿಳಿಸುತ್ತಾನೆ. ಈ ಪ್ರಕಾರ ಮಾತುಕತೆ ನಡೆಯುತ್ತಿದ್ದಾಗಲೇ ವಾನರರ ಅನೇಕ ತಂಡಗಳು ಅಲ್ಲಿ ಬಂದು ಸೇರಿದವು. ಎಲ್ಲ ದಿಕ್ಕುಗಳಲ್ಲಿಯೂ ಎಲ್ಲಿ ನೋಡಿದಲ್ಲಿ ವಿಧ ವಿಧ ಬಣ್ಣದ ವಾನರರೇ ಕಂಡುಬರುತ್ತಿದ್ದರು. ಶಿವನು ಹೇಳುತ್ತಿದ್ದಾನೆ, ಉಮೆ, ಆ ವಾನರರ ಸೇನೆಯನ್ನು ನಾನು ನೋಡಿದ್ದೇನೆ. ಅದು ಅಸಂಖ್ಯಾತವಾದುದು. ಅದನ್ನು ಎಣಿಸಲೆಳೆಸುವವನೇ ಮಹಾಮೂರ್ಖನು. ಎಲ್ಲ ವಾನರರು ಬಂದು ಬಂದು ಶ್ರೀರಾಮನಿಗೆ ಮಣಿದು ಆತನ ಶ್ರೀಮುಖವನ್ನು ಕಂಡು ಕೃತಾರ್ಥರಾಗುತ್ತಿದ್ದರು. ಶ್ರೀರಾಮನು ಯೋಗಕ್ಷೇಮ ವಿಚಾರಿಸದ ವಾನರನೇ ಇರಲಿಲ್ಲ. ಅಂದರೆ ಎಲ್ಲ ವಾನರರನ್ನೂ ಶ್ರೀರಾಮನು ಮಾತನಾಡಿಸಿದನು. ಆದರೆ ಶ್ರೀರಾಮನಿಗೆ ಇದೊಂದು ದೊಡ್ಡ ವಿಷಯವಲ್ಲ. ಏಕೆಂದರೆ ಅವನು ವಿಶ್ವರೂಪನು, ಸರ್ವವ್ಯಾಪಕನು. ಸುಗ್ರೀವನ ಅಪ್ಪಣೆಯಂತೆ ಎಲ್ಲ ವಾನರರು ಅಲ್ಲಲ್ಲೇ ನಿಂತು ಬಿಟ್ಟರು. ಆಗ ಅವರೆಲ್ಲರನ್ನೂ ಉದ್ದೇಶಿಸಿ ಕಪಿರಾಜನು ಇಂತೆಂದನು: ಎಲೈ ವಾನರ ವೀರರೇ, ಇದು ಶ್ರೀರಾಮಚಂದ್ರನ ಕಾರ್ಯವು. ನೀವು ಎಲ್ಲ ದಿಕ್ಕುಗಳಿಗೂ ಹೋಗಿ ಸೀತಾದೇವಿಯನ್ನು ಹುಡುಕಿಕೊಂಡು ಬನ್ನಿ. ಸೋದರರೇ, ತಿಂಗಳ ಅವಧಿಯೊಳಗೆ ಹಿಂದಕ್ಕೆ ಬರಬೇಕು. ಹೋದ ಕೆಲಸದಲ್ಲಿ ವಿಫಲರಾಗಿ ಬರಿಗೈಯಲ್ಲಿ ಅವಧಿ ಮುಗಿದ ಬಳಿಕ ಬರುವವರಿಗೆ ಮರಣ ತಪ್ಪದು. ಇದು ನನ್ನ ಆಜ್ಞೆ. ಸುಗ್ರೀವನ ಆಜ್ಞೆಯನ್ನು ಕೇಳಿ ವಾನರರೆಲ್ಲರೂ ಕೂಡಲೇ ಎಲ್ಲ ದಿಕ್ಕುಗಳಿಗೆ ತೆರಳಿದರು. ಆಗ ಸುಗ್ರೀವನು ಅಂಗದ, ನಳ, ಹನುಮಂತನೇ ಮೊದಲಾದ ವಾನರ ಪ್ರಮುಖರನ್ನು ಕರೆದು ಹೇಳಿದನು: ಧೀರ ಬುದ್ಧಿಗಳು ಚತುರರು ಆದ ನೀಲ, ಅಂಗದ, ಜಾಂಬವಂತ, ಹನುಮಂತ ಮೊದಲಾದ ವೀರರೇ, ಕೇಳಿರಿ. ಸುಭಟರಾದ ನೀವೆಲ್ಲ ಒಟ್ಟಿಗೆ ದಕ್ಷಿಣ ದಿಕ್ಕಿಗೆ ಹೋಗಿರಿ. ಕಂಡಲ್ಲಿ ಕಂಡವರನ್ನೆಲ್ಲ ಸೀತೆಯ ಕುರಿತು ವಿಚಾರಿಸಿರಿ. ಮನ ವಚನ ಕರ್ಮಗಳಿಂದ ಆಕೆಯ ಪತ್ತೆ ಹಚ್ಚುವ ಉಪಾಯ ಮಾಡಿರಿ. ಈ ಪ್ರಕಾರ ಶ್ರೀರಾಮನ ಕಾರ್ಯವನ್ನು ನೆರವೇರಿಸಿರಿ. ಚಳಿಯಿಂದ ಬಾಧೆ ಪಡುವವರು ಸೂರ್ಯನ ಕಿರಣಗಳನ್ನು ಬೆನ್ನು ಮಾಡಿ ಸೇವಿಸಬೇಕು. ಅಗ್ನಿಗೆ ಮುಖ ಮಾಡಿ ಸೇವಿಸಬೇಕು. ಪ್ರಭುವನ್ನು ತ್ರಿಕರಣ ಶುದ್ಧಿಯಾಗಿ ನಿಷ್ಕಪಟವಾಗಿ ಸರ್ವಭಾವದಿಂದ ಸೇವಿಸಬೇಕು. ಮಮತೆ ಆಸಕ್ತಿಯನ್ನು ತೊರೆದು ಪರಲೋಕದ ಪ್ರಾಪ್ತಿಗಾಗಿ ಭಗವತ್ ಸೇವೆ ಮಾಡಬೇಕು. ಅದರಿಂದಾಗಿ ಜನನ ಮರಣ ಜನಿತ ಶೋಕ ಸಂತಾಪಗಳೆಲ್ಲವೂ ದೂರವಾಗುವವು. ಸೋದರರೇ, ಎಲ್ಲ ಕಾಮನೆಗಳನ್ನು ಪರಿತ್ಯಜಿಸಿ ಶ್ರೀರಾಮನ ಭಜನೆ ಮಾಡುವುದೇ ಶರೀರ ಧರಿಸಿದುದರ ಫಲವಾಗಿದೆ. ಶ್ರೀ ರಘುನಾಥನ ಚರಣಾನುರಾಗಿಯೇ ಗುಣವಂತನು ಮಹಾಭಾಗ್ಯಶಾಲಿಯು. ಈ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಶ್ರೀ ರಘುನಾಥ ಸುಗ್ರೀವನಿಂದ ಆಜ್ಞೆಯನ್ನು ಪಡೆದು ಶ್ರೀರಾಮನ ಚರಣಗಳಿಗೆ ಪುನಃ ಪುನಃ ವಂದಿಸಿಕೊಂಡು ಅವನನ್ನು ಸ್ಮರಿಸುತ್ತಾ ಹರ್ಷಿತನಾಗಿ ದಕ್ಷಿಣ ದಿಕ್ಕಿಗೆ ಹೊರಟರು. ಎಲ್ಲರ ತರುವಾಯ ಹನುಮಂತನು ಶ್ರೀರಾಮನಿಗೆ ಶಿರಭಾಗಿ ನಮಸ್ಕರಿಸಿದನು. ಅವನ ಮೂಲಕವೇ ತನ್ನ ಕಾರ್ಯವು ನೆರವೇರುವುದೆಂದು ಗ್ರಹಿಸಿ ಶ್ರೀರಾಮನು ಆತನನ್ನು ತನ್ನ ಬಳಿಗೆ ಕರೆದು ತನ್ನ ಕರಕಮಲದಿಂದ ಅವನ ಶಿರವನ್ನು ಸವರಿದನು. ಅವನು ತನ್ನ ಪರಮಭಕ್ತನೆಂದರಿತು ತನ್ನ ಕೈಬೆರಳ ಉಂಗುರವನ್ನು ಅವ ಆತನಿಗೆ ಬಿಚ್ಚಿಕೊಟ್ಟು ಇಂತೆಂದನು: ಸೀತೆಯನ್ನು ಅನೇಕ ವಿಧದಿಂದ ಸಂತೈಸು. ನನ್ನ ಬಲಪರಾಕ್ರಮಗಳನ್ನು ವಿರಹವನ್ನು ಆಕೆಗೆ ಮನವರಿಕೆ ಮಾಡಿಕೊಟ್ಟು ಬೇಗನೆ ಹಿಂತಿರುಗು. ಇದನ್ನು ಕೇಳಿದ ಹನುಮಂತನು ತನ್ನ ಜನ್ಮ ಸಫಲವಾಯಿತೆಂದು ಭಾವಿಸಿ ಕೃಪಾ ನಿಧಾನನಾದ ರಾಮನನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿಕೊಂಡು ಹೊರಟನು. ದೇವತೆಗಳ ರಕ್ಷಕನಾದ ಪ್ರಭುವು ಎಲ್ಲವನ್ನೂ ಬಲ್ಲನು. ಆದರೂ ಅವನು ರಾಜನೀತಿಯನ್ನು ರಕ್ಷಿಸುತ್ತಿದ್ದಾನೆ. ರಾವಣನು ದೇವತೆಗಳನ್ನು ಬಾಧಿಸುತ್ತಿದ್ದನು. ದೇವತೆಗಳನ್ನು ರಕ್ಷಿಸಲಿಕ್ಕಾಗಿಯೇ ಶ್ರೀರಾಮನು ಅವತರಿಸಿರುವನು. ಯುದ್ಧಕ್ಕೆ ಮುಂದಾಗಿ ದೂತನನ್ನು ಕಳಿಸಿ ಶತ್ರು ಸಮಾಚಾರವನ್ನು ತಿಳಿಯಬೇಕಾದುದು ರಾಜನೀತಿ. ಪ್ರಭುವು ಮಾನವ ಧರ್ಮವನ್ನು ಅನುಸರಿಸಿ ರಾಜನೀತಿಯನ್ನು ಗೌರವಿಸುತ್ತಿದ್ದಾನೆ. ಅಂಗದಾದಿ ವಾನರರೆಲ್ಲರೂ ವನಗಳನ್ನು, ನದಿಗಳನ್ನು, ಕೆರೆ ಪರ್ವತಗಳನ್ನು, ಗಿರಿಕಂದರಗಳನ್ನು ಹುಡುಕುತ್ತಾ ಮುಂದೆ ಸಾಗಿದರು. ಅವರ ಮನಸ್ಸು ಶ್ರೀರಾಮ ಕಾರ್ಯದಲ್ಲಿ ಮುಳುಗಿದೆ. ಅವರಿಗೆ ಮೈಮೇಲಿನ ಪರಿವೆಯೇ ಇರಲಿಲ್ಲ.
ಅವರು ಗಿರಿ ಕಾನನಗಳೆಲ್ಲ ಕಡೆಗಳಲ್ಲಿ ಜಾನಕಿಯನ್ನು ಹುಡುಕುತ್ತಿದ್ದರು. ಯಾವನಾದರೂ ರಾಕ್ಷಸ ಕಣ್ಣಿಗೆ ಬಿದ್ದರೆ ಒಂದೇ ಏಟಿಗೆ ಅವನನ್ನು ಇಲ್ಲವಾಗಿಸುತ್ತಿದ್ದರು. ಮುನಿಗಳು ಕಂಡುಬಂದರೆ ಅವರನ್ನು ಸುತ್ತಲೂ ಮುತ್ತಿಕೊಂಡು ಸೀತೆಯ ಸಮಾಚಾರ ಕೇಳುತ್ತಿದ್ದರು. ಇಷ್ಟರಲ್ಲಿ ಅಂಗದಾದಿಗಳಿಗೆ ಅತೀವ ಬಾಯಾರಿಕೆಯಾಗಿ ವ್ಯಾಕುಲರಾದರು. ಅವರಿಗೆ ಎಲ್ಲೂ ನೀರು ಸಿಗದೆ ಆ ಗೋಂಡಾರಣ್ಯದಲ್ಲಿ ದಾರಿ ತಪ್ಪಿ ದಿಕ್ಕೆಟ್ಟರು. ನೀರಿಲ್ಲದೆ ಇವರೆಲ್ಲ ಪ್ರಾಣವನ್ನೇ ತೊರೆಯುವರೋ ಏನೋ ಎಂದು ಹನುಮಂತನು ಯೋಚಿಸಿ ಬೆಟ್ಟವೊಂದನ್ನು ಹತ್ತಿ ಸುತ್ತಲೂ ಕಣ್ಣು ಹಾಯಿಸಿದನು. ಆಗ ಅವನಿಗೆ ನೆಲದಲ್ಲಿ ಒಂದು ಗುಹೆಯಲ್ಲಿ ಆಶ್ಚರ್ಯಕರವಾದ ದೃಶ್ಯವು ಕಂಡುಬಂತು. ಅದರ ಬಳಿ ಚಕ್ರವಾಕ, ಕೊಕ್ಕರೆ, ಹಂಸಗಳು ಹಾರಾಡುತ್ತಿದ್ದವು. ಇನ್ನೂ ಅನೇಕ ಪಕ್ಷಿಗಳು ಅದರೊಳಗೆ ಪ್ರವೇಶಿಸುತ್ತಿದ್ದವು. ಪವನ ನಂದನನು ಬೆಟ್ಟದಿಂದ ಕೆಳಗಿಳಿದು ಬಂದು ಉಳಿದವರೆಲ್ಲರಿಗೂ ಆ ಗುಹೆಯನ್ನು ತೋರಿದನು. ಅವರೆಲ್ಲರೂ ಹನುಮಂತನನ್ನು ಮುಂದಿಟ್ಟುಕೊಂಡು ತಡ ಮಾಡದೆ ಆ ಗುಹೆಯನ್ನು ಹೊಕ್ಕರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.